ಬಸ್ಸರ್ಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, Royal Challengers Bengaluru versus Delhi Capitals ನ ಮ್ಯಾಚ್ ಟೈಪ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, S, obviously R C B ಅಂತೂ ಕ್ವಾಲಿಫೈ ಆಗಿರೋದಂತೂ ಹೌದು. ಆದ್ರೂ ಕೂಡ ಇದೊಂಥರ ನಾವೇನಾದ್ರು ಫೈನಲಿಸ್ಟ್ ಹೋಗ್ಬೇಕಂತ ಹೇಳಿದ್ರೆ ಇರುವಂತ ಇರುವಂತ ಮ್ಯಾಚಸ್ ಅಲ್ಲಿ ಒಂದು ಮ್ಯಾಚ್ ನ ವಿನ್ ನನ್ನ ಪ್ರಕಾರ ಮತ್ತು ಮೂರು ಮ್ಯಾಚ್ ಇರಬೇಕು ಅಂತ ಅನ್ನಿಸ್ತಾ ಇರುವಂತದ್ದು. ಯಾರ್ಯಾರ ಜೊತೆ ಒಂದು ಡೆಲ್ಲಿ ಎಂ ಐ ಆಯ್ತು, ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಒಂದು ಯು ಪಿ ಜೊತೆ ಒಂದು ಇರುವಂತದ್ದು. ಹೆಚ್ಚಿನದಾಗಿ ಎಂಟು ಮ್ಯಾಚಸ್ ಇರುವಂತದ್ದು ಪ್ರತಿಯೊಂದು ಟೀಮ್ಗೂ. ಅದಕ್ಕೆ ನಮ್ಮ ಆರ್ ಸಿ ಬಿಗೆ ಎಂಟು ಮ್ಯಾಚಸ್ ಆಗ್ಲಿಕ್ಕೆ ಇವಾಗ ಐದು ಮ್ಯಾಚ್ ಆಗಿರೋ ಐದಕ್ಕೆ ಐದು ವಿನ್ ಆಗಿರುವ ಇವಾಗ ಇರುವಂತ ಮೂರು ಮ್ಯಾಚಸ್ ಅಲ್ಲಿ ನಮ್ಮ ಆರ್ ಸಿ ಬಿಗೆ ಇವತ್ತು most important Delhi and M I ಜೊತೆಗೆ ಅಂಡ್ ಯು ಪಿ ಜೊತೆಗೆ ಇರುವಂತದ್ದು. ಈ ಮೂರಲ್ಲಿ ಒಂದು ಮ್ಯಾಚ್ ವಿನ್ ಆದ್ರೆ ನಮ್ಮ R C B hundred percent qualify ಆಗಿದೆ. ಅದೇ ಫೈನಲಿಸ್ಟ್ ಟೀಮ್ ಹಾಕೊಂಡು ಆಯ್ಕೆ ಆಗತ್ತೆ. ಕೆಳಗಡೆ ಯಾರ ಬರ್ತಾರೋ ಅವರು ಅವ್ರ ಜೊತೆ ಯಾರು ವಿನ್ ಆಗ್ತಾರೋ ಅವರಿಬ್ಬರಲ್ಲಿ ಫೈಟ್ ಹಾಕೊಂಡು ಅವ್ರು ಯಾರು ವಿನ್ ಆಗ್ತಾರೋ ನಮ್ಮ R C B direct final ಆಟ ಆಡುತ್ತೆ. ಇದೊಂಥರ ಬೆಸ್ಟ್ ಅಪರ್ಚುನಿಟಿ. ನಮ್ಮ ಆರ್ ಸಿ ಬಿ ಏನಾದ್ರು ಸ್ಟ್ರೀಕ್ ನ ಮೇಂಟೈನ್ ಮಾಡ್ಲಿಕ್ಕೆ ಎಂಟಕ್ಕೆ ಎಂಟು ಮ್ಯಾಚ್ ನ ವಿನ್ ಹಾಕೊಂಡು ಅಂಡ್ ಫೈನಲ್ ಒಂದು ವಿನ್ ಆದ್ರೆ ಇದು ಹೋಲ್ ರೆಕಾರ್ಡ್ ನಮ್ಮ ಆರ್ ಸಿ ಬಿ ಆಗುತ್ತೆ. ಅದರಲ್ಲೂ ಈ ರೀತಿ ಆಲ್ ಟೀಮ್ ಪ್ಲೇಯರ್ಸ್ ಗಳ performance one of the absolutely one of the best unbelievable performance ಅಂತಾನೆ ಹೇಳ್ಬೋದು ನಮ್ಮ ಆರ್ ಸಿ ಬಿ ಮಾಡ್ತಿರುವಂತ ಈ ಬಾರಿ ಕೊಡ್ತಾ ಇರುವಂತದ್ದು. ಪ್ರತಿಯೊಂದು ಮ್ಯಾಚ್ ಅಲ್ಲಿ ಒಬ್ಬೊಬ್ಬರಿಂದ one of the best contribution ಬರುತ್ತೆ. ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು, ಆಲ್ರೌಂಡ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು. ಅದನ್ನು ಮೇನ್ ಹಾಕೊಂಡು ಇವಾಗ ಪೂಜಾ ವಸ್ತ್ರಕರ್ ಅವರು ಒಂದು ಒನ್ ಆಫ್ the best ಅಂದ್ರೆ ಗೇಮ್ ಆಗಿರುವಂತದ್ದು. ಅಂದ್ರೆ ನಮ್ಮ ಆರ್ ಸಿ ಬಿ ಟೀಮ್ಗೆ ಕಂಬ್ಯಾಕ್ ಮಾಡಿರುವ ಇಂಜುರಿಯಿಂದ, ಬಿಗ್ ಇಂಜುರಿ ಆಗಿತ್ತು ಅವ್ರಿಗೆ, ಅದರಿಂದನೂ ಕೂಡ ಕಂಬ್ಯಾಕ್ ಮಾಡಿರುವಂತ ನನ್ನ ಪ್ರಕಾರ one of the best bowling side ನಮ್ಮ ಆರ್ ಸಿ ಬಿ ಇಲ್ಲಿವರೆಗೂ ಕೂಡ. ಯಾಕಪ್ಪ ಅಂತ ಹೇಳಿ ಎಲ್ಲ ಕಡೆನೂ ಕೂಡ ಎಲ್ಲರಿಂದನೂ ಕಾಂಟ್ರಿಬ್ಯೂಷನ್ ಕೊಡ್ತಾ ಇರುವಂತದ್ದು. ಬೌಲಿಂಗ್ ಇಂದ ಒಬ್ಬೊಬ್ಬರ ಒಬ್ಬೊಬ್ರು ಒಂದೊಂದು ಮ್ಯಾಚ್ ಅಲ್ಲಿ ಪರ್ಫಾರ್ಮೆನ್ಸ್ ಕೊಡ್ತಾ ಇರುವಂತದ್ದು. ಒಂದು ನಡಲಿ ಕ್ಲರ್ಕ್ ಆಯ್ತು ಒಂದ್ ಕಡೆ ಆಯ್ತು, ಅದೇ ರೀತಿಯಾಗಿ ಸಾಯ್ಲಿ ಸತ್ಗಿರಿ ಆಯ್ತು. ಅಂಡ್ ನೆಕ್ಸ್ಟ್ ಅಲ್ಲಿ ಲೋರ್ನಾ ಬೆಲ್ ಲೋರ್ನಾ ಬೆಲ್ ಅವರಂತೂ one of the absolutely one of the best of the best. ನಮ್ಮ ಆರ್ ಸಿ ಬಿಗೆ ಯಾವ ರೀತಿ ಜಾಶ್ ಹೆಜಲ್ವುಡ್ ಅವರು ಇದ್ರು, ಅದೇ ರೀತಿಯಾಗಿ ಅವರ ರಿಪ್ಲೇಸ್ಮೆಂಟ್ ಇವರು ಅಂತ ತಿಳ್ಕೊಳ್ಬಹುದು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ನಮ್ಮ R C B one of the best bowler ಹಾಕೊಂಡು ಪ್ರೇಮ್ ರಾವತ್ ಅವರು ಇರುವುದು. ಅದೇ ರೀತಿ ಅರುಂಧತಿ ರೆಡ್ಡಿ ಅವರು ಅರುಂಧತಿ ರೆಡ್ಡಿ ಅವರು ಕೂಡ ಇಂಜುರಿ ಆಗಿರುವಂತದ್ದು. ಅವರು ಕೂಡ ನನ್ನ ಪ್ರಕಾರ ಅನ್ಅವೈಲಬಲ್ ಆಗುವಂತ ಸಾಧ್ಯತೆ ಇದೆ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ರಾಧಾ ಯಾದವ್ ಅವರು one of the craziest bowling. ಯಾವ ರೀತಿ ಕೃಣಾಲ್ ಪಾಂಡ್ಯ ಅವರ ಪಾರ್ಟ್ನರ್ಶಿಪ್ ಯಾವ ರೀತಿ ಇರ್ತಲ್ಲ, ಆ ರೀತಿಯಲ್ಲಿ ರಾಧಾ ಯಾದವ್ left hander, left arm bowler, all one of the gun fielder ಅಂತಾನೆ ಹೇಳ್ಬೋದು ರಾಧಾ ಯಾದವ್ ಅವರು. ನಮ್ಮ R C B one of the best ಅಂದ್ರೆ fielding side one of the best ಇರ್ಲಿಕ್ಕಾಗಿ ನಮ್ಮ ಆರ್ ಸಿ ಬಿ ಈ ರೀತಿ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ ಆಗ್ತಾ ಇರುವಂತದ್ದು. ನೆಕ್ಸ್ಟ್ ಅಲ್ಲಿ ಹೋಗೋದ್ರೆ ನಮ್ಮ ಆರ್ ಸಿ ಬಿಗೆ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂತ ಹೇಳಿತ್ತು ಡೆಲ್ಲಿ ಜೊತೆ ಇರೋದೊಂದು ಜೆಮಿಮಾ ಟೀಮ್, ಜೆಮಿಮಾ ರೊಡ್ರಿಗಸ್ ಅವರ ಕ್ಯಾಪ್ಟನ್ಸಿ ಹೋಗ್ತಾ ಇರುವಂತ Delhi team one of the solid ಹಾಕೊಂಡಿರುವಂತದ್ದು. ನನ್ನ ಪ್ರಕಾರ ಅನ್ಸ್ತಾ ಮಟ್ಟಿಗೆ ಜೆಮಿಮಾ ಅಂಡ್ ಕೆಪೆ ಅವರು ಒನ್ ಆಫ್ the best ಆಟ ಆಡ್ತಾರೆ ಅವ್ರ ಕಡೆಗೆ. And bowling one of the best ಇರುವಂತ ನನ್ನ ಪ್ರಕಾರ ಅನಿಸ್ತಾ ಮಟ್ಟಿಗೆ. ಹೋದ ಮ್ಯಾಚ್ ಅಲ್ಲಿ ನಮ್ಮ R C B one of the best target ನ ಕೊಟ್ಟಿತ್ತು ಅಂತ ಅನ್ನಿಸ್ತಾ ಇರುವಂತದ್ದು ಹೋದ ಫಸ್ಟ್ ಮ್ಯಾಚ್ ಫಸ್ಟ್ ಸೆಷನ್ಸ್ ಅಲ್ಲಿ ನಮ್ಮ ಆರ್ ಸಿ ಬಿ ಡೆಲ್ಲಿ ವಿರುದ್ಧ. ಅಲ್ಲಿ ನಮ್ಮ R C B one of the best Sayali Satghare ಅವರು bowling spell one of the ಇತ್ತು. ಅದೇ ಇವತ್ತು ಯಾವ ರೀತಿ ಆಗತ್ತೆ ಅಂತ ನೋಡ್ಬೇಕಾಗಿರೋದು. ಏಳು ಮೂವತ್ತಕ್ಕೆ ಆಗ್ತಾ ಇರೋದು ನಮ್ಮ R C B and Delhi Capitals most important ನಮ್ಮ ಆರ್ ಸಿ ಬಿಗೆ ಆಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಕ್ವಾಲಿಫೈ ಆಗ್ಲಿಕ್ಕೆ ಫೈನಲಿಸ್ಟ್ಗೆ. ಇಲ್ಲಿ ಡೆಲ್ಲಿಗೆ ಮೇನ್ ಹಾಕೊಂಡು ತಾವು ಗ್ರೂಪ್ ಸ್ಟೇಜ್ ಅಲ್ಲಿ ಇರಬೇಕು ಅಥವಾ ನಾವೇನಾದ್ರು ಕ್ವಾಲಿಫೈ ಆಗ್ಬೇಕು ಅಂತ ಡೆಲ್ಲಿ ಈ ಮ್ಯಾಚ್ ವಿನ್ ಆಗ್ಲೇಬೇಕು. ನಮ್ಮ ಆರ್ ಸಿ ಬಿಗೆ ಅಷ್ಟೊಂದು ಮ್ಯಾಟರ್ ಆಗಲ್ಲ. ಒಂದು ಮ್ಯಾಚ್ ಸೋತ್ಕೊಂಡು ಹೋದ್ರೆ ನಮ್ಮ ಆರ್ ಸಿ ಬಿಗೆ ಬೆಸ್ಟ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರುವಂತದ್ದು. ಯಾಕಪ್ಪ ಅಂದ್ರೆ ಏನಾದ್ರು ಎಲ್ಲರೂ ತಪ್ಪಾದ್ರೆ ಇದನ್ನ ಸರಿ ಮಾಡ್ಕೊಂಡು ನಮ್ಮ R C B direct final ಹೋದ್ರೆ ಸಿಕ್ಕಾಪಟ್ಟೆ ಇದಾಗ ಹೋಗುತ್ತೆ. ಅದಕ್ಕೆ ಪ್ಲೇಯಿಂಗ್ ಲೆವೆನ್ ಚೇಂಜಸ್ ಏನಪ್ಪಾ ಅಂತ ನನ್ನ ಪ್ರಕಾರ ಸೇಮ್ ಪ್ಲೇಯಿಂಗ್ ಲೆವೆನ್ ಹೆಚ್ಚಿನದಾಗ ಹೋಗುತ್ತೆ. ಯಾಕಪ್ಪ ಅಂದ್ರೆ ಎಲ್ಲರೂ ಕೂಡ ಪರ್ಫಾರ್ಮೆನ್ಸ್ ಕೊಡ್ತಾನೆ ಇರೋದು, ಯಾರು ಕೂಡ ಲೋ ಸ್ಕೋರ್ ಅಂದ್ರೆ ಪ್ರತಿಯೊಂದು ಮ್ಯಾಚ್ ಅಲ್ಲಿ ಕೊಡ್ತಾರೆ. ಗ್ರಾಸ್ ಹ್ಯಾರಿಸ್ ಆ ಲೆಕ್ಕದಲ್ಲಿ ಹೊರಗಡೆ ಇರ್ಬೇಕು. ಆದ್ರೆ one of the best start starting matches ಅಲ್ಲಿ ಕೊಟ್ಟಿರೋದನ್ನ ಒಂದ್ ಎರಡು ಮ್ಯಾಚ್ ಬ್ಯಾಡ್ ಮ್ಯಾಚಸ್ ನಿಂದ ಏನು ಆಗಲ್ಲ. ಬ್ಯಾಡ್ ಶಾಟ್ಸ್ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಹೊಡಿಬೇಕು ಅಥವಾ ಬೇಡ ಅನ್ನುವಂತ ಸಿಚುವೇಶನ್ ಅಲ್ಲಿ ಅವ್ರು ಆ ರೀತಿ ಬ್ಯಾಟ್ ನ ಎತ್ತುತ್ತಾ ಇರುವಂತದ್ದು. ಅಥವಾ ಪ್ಲೇಯಿಂಗ್ ಲೆವೆನ್ ಡಿಸ್ಕಷನ್ ಬರೋದಾದ್ರೆ ಗ್ರೇಸ್ ಹ್ಯಾರಿಸ್ ಅಂಡ್ ಸ್ಮೃತಿ ಮಂಧಾನ ಅವರು ಹಂಡ್ರೆಡ್ ಪರ್ಸೆಂಟ್ ಓಪನಿಂಗ್ ಅಲ್ಲಿ ಬರ್ತಾರೆ. ಇವ್ರದ್ದು one of the best combination ಜೋಡಿ ಅಂತಾನೆ ಹೇಳ್ಬೋದಾಗಿದೆ. ನಂಬರ್ ತ್ರೀ ಅಲ್ಲಿ ಬರ್ತಾರೆ ನಮ್ಮ ಗೌತಮಿ ನಾಯಕ್ ಅವರು ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಒನ್ ಆಫ್ the best ಹೋದ ಮ್ಯಾಚ್ ಅಲ್ಲಿ ಫೀಲ್ಡಿಂಗ್ ನ ಮಾಡ್ಕೊಂಡು one of the best batting ಕೂಡ ಕ್ರೂಷಿಯಲ್ ಸೆವೆಂಟಿ ಏಟ್ ರನ್ಸ್ ನ ಹೊಡೆದಿರುವಂತದ್ದು. ನೆಕ್ಸ್ಟ್ ಅಲ್ಲಿ ನಂಬರ್ ಫೋರ್ ಅಲ್ಲಿ ರಿಚಾ ಘೋಷ್, ನಂಬರ್ ಫಿಫ್ತ್ ಅಲ್ಲಿ ಬರ್ತಾರೆ ನನ್ನ ಪ್ರಕಾರ ರಾಧಾ ಯಾದವ್ ಅವರು. ನೆಕ್ಸ್ಟ್ ನಡಲ್ the clerk ಅವರು ಬರುವಂತ ಸಾಧ್ಯತೆ ಇರತ್ತೆ. ಇದು ಗ್ರೇನೆ ವಾಲ್ ಅವರು ಒಂದಿರ್ತಾರೆ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಅರುಂಧತಿ ರೆಡ್ಡಿ ಅವರು ರೂಲ್ಡ್ ಔಟ್ ಆಗಿರೋದ್ರಿಂದ ಅವರ ರಿಪ್ಲೇಸ್ಮೆಂಟ್ ಹಾಕೊಂಡು ನನ್ನ ಪ್ರಕಾರ ಪ್ರೇಮ್ ರಾವತ್ ಅವರು ಬಂದ್ರು ಬರ್ಬೋದು. ನೆಕ್ಸ್ಟ್ ಅಲ್ಲಿ ಲೋರ್ನಾ ಬೆಲ್ ಅವರು ಒಂದಿರ್ತಾರೆ. And one of the best pace attack ಅಲ್ಲಿ ನಮ್ಮ R C B one of the best ಮುಂಚೂಣಿಯಲ್ಲಿ ಇರೋದು. ಅದಕ್ಕೆ ನಮ್ಮ ಆರ್ ಸಿ ಬಿಗೆ ಅಷ್ಟೊಂದು ಟೆನ್ಷನ್ ಇಲ್ಲ ಅಂತ. ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬಂದ್ರು ಕೂಡ ನಮ್ಮ R C B performance one of the best ಇರುವಂತದ್ದು. ಅದಕ್ಕೆ ಯಾವುದೇ ರೀತಿಯ ಒಂದು ಅರುಂಧತಿ ರೆಡ್ಡಿ ಅವರು ಇದ್ದ one of the best bowling skills ಗಳು ಬರ್ತಾ ಇತ್ತು ಅವರಿಂದ. One of the best fielder ಆಗಿರೋದು, ಬೌಲಿಂಗ್ ಅಲ್ಲಿ ಬೇಗನೆ ಬ್ರೇಕ್ ಥ್ರೂ ಅನ್ನು ತರ್ತಿದ್ರು. ಅಂಡ್ ಸೈಲಿ ಸತ್ಗರಿ one of the best comeback ಮಾಡಿರೋದು ಬೌಲಿಂಗ್ ಅಲ್ಲಿ. ಒನ್ ಆಫ್ the R C ಬೇಕ್ ಬೇಕಾದಾಗೆಲ್ಲ ಸ್ಮೃತಿ ಅವರು ಯಾರನ್ನ ಬೇಕಾದ ಯೂಟಿಲೈಸ್ ಮಾಡ್ಕೊಳ್ಳುವಂತ ಕೇಪಬಿಲಿಟಿ ಸ್ಮೃತಿ ಅವರ ಹತ್ರ ಇರೋದು. ಇವತ್ತಿನ match Delhi and R C B ಕಡೆ ಪ್ರಿಡಿಕ್ಷನ್ ಕಡೆ ಬರೋದು, ನಮ್ಮ ಆರ್ ಸಿ ಬಿ ಸ್ಟ್ರಾಂಗ್ ಹಾಕೊಂಡು ಕಾಣಿಸ್ಕೊಳ್ತದೆ, ಆರ್ ಸಿ ಬಿ ವಿನ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡ್ಕೊ ತಿಳಿಸಿ ಅಂತ ಹೇಳ್ತಾ, ಪಿಚ್ ರಿಪೋರ್ಟ್ಸ್ ಎಲ್ಲ ಒಂದೇ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಪಿಚ್ ಅಲ್ಲಿ ಏನು ಕೂಡ ಡಿಫ್ರೆಂಟ್ ಎಲ್ಲ ಆರ್ ಸಿ ಬಿ ಯಾವ್ ತೆಗೆದುಕೊಂಡು ಕೂಡ ಡಾಮಿನೇಟ್ ಮಾಡುತ್ತೆ ಅಂತ ಅನ್ನಿಸ್ತಾ ಇರೋದು. ಇದಿಷ್ಟು R C B and Delhi Capitals ನ ಮ್ಯಾಚ್ ಪ್ರಿವ್ಯೂ ಆಗಿತ್ತು. ನಿಮ್ಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L and cricket ನ ಇನ್ಫಾರ್ಮೇಶನ್ ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.